ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ 3 ತಿಂಗಳಿಗೊಮ್ಮೆ ಮಾತ್ರ ಹಾಕ್ತೀವಿ, ಪ್ರತಿ ತಿಂಗಳು ಕೂಡ ಹಣ ಕೊಡೋಕ್ಕಾಗಲ್ಲ. ಗೃಹಲಕ್ಷ್ಮಿ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಂತಹ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಬಿಗ್ ಶಾಕ್ ನೀಡಿದ ಸರ್ಕಾರ. ಕಳೆದ 6 ತಿಂಗಳಿಂದಲೂ ಕೂಡ ಸರಿಯಾಗಿ ಗೃಹಲಕ್ಷ್ಮಿಯರ ಖಾತೆಗೆ ತಿಂಗಳ ತಿಂಗಳ ಹಣ ಬರ್ತಾ ಇಲ್ಲ. ಇದರ ನಡುವೆ ಇವಾಗ ಬಿಗ್ ಶಾಕ್ ಅನ್ನ ನೀಡಿದೆ ಮತ್ತೆ ಸರ್ಕಾರ. ಇನ್ನು 3 ತಿಂಗಳಿಗೊಮ್ಮೆ ಮಾತ್ರ ನಾವು ಗೃಹಲಕ್ಷ್ಮಿಯರ ಖಾತೆಗೆ ಹಣವನ್ನು ಬಿಡುಗಡೆ ಮಾಡ್ತೀವಿ, ಅಲ್ಲಿವರೆಗೂ ಕೂಡ ಗೃಹಲಕ್ಷ್ಮಿಯರಿಗೆ ಹಣ ಬಿಡುಗಡೆ ಮಾಡೋದಿಲ್ಲ ಅಂತ ಸರ್ಕಾರ ಒಂದು ಹೇಳಿಕೆಯನ್ನ ನೀಡಿದೆ. ಮೈಸೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದಂಥ ಎಚ್.ಎಂ. ರೇವಣ್ಣ ಅವರು, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷನಾಗಿರುವಂಥ ಇವರು ಮಾತನಾಡಿದ್ದಾರೆ. ಗೃಹಲಕ್ಷ್ಮಿ ಹಣ ಏಕೆ ಇನ್ನೂ ಕೂಡ ಬರ್ತಾ ಇಲ್ಲ ಅಂತ ಮಾಧ್ಯಮದವರು ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಈ ಒಂದು ಉತ್ತರವನ್ನು ನೀಡಿರುವಂಥದ್ದು. ಇದರಿಂದಾಗಿ ಇವಾಗ ಗೃಹಲಕ್ಷ್ಮಿಯರಿಗೆ ಮತ್ತೆ ಸರ್ಕಾರವು ಬಿಗ್ ಶಾಕ್ ಅನ್ನು ನೀಡ್ತಾ ಇದೆ. ಮೊದಲೇ ಸರಿಯಾಗಿ ಹಣವನ್ನು ಕೂಡ ಸರ್ಕಾರವು ಬಿಡುಗಡೆ ಮಾಡ್ತಾ ಇಲ್ಲ. ಕೆಲವೊಬ್ಬರ ಖಾತೆಗೆ ಹಣ ಬಂದರೆ ಇನ್ನು ಕೆಲವೊಬ್ಬರ ಖಾತೆಗೆ ಹಣ ಬರದೆ ಅಂತ ಆಗುತ್ತಿದೆ. ಇದರ ನಡುವೆ ಇವಾಗ ಸರ್ಕಾರವು ಈ ಥರ ಶಾಕನ್ನು ನೀಡ್ತಾ ಇರೋದು ಗೃಹಲಕ್ಷ್ಮಿಯರಿಗೆ ಆಕ್ರೋಶವನ್ನು ಹೊರಹಾಕುವಂತೆ ಮಾಡಿದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 19, 20ನೇ ಕಂತು ಕೆಲವೊಬ್ಬರ ಖಾತೆಗೆ ಜಮಾ ಆಗಿದೆ, ಇನ್ನು ಕೆಲವೊಬ್ಬರ ಖಾತೆಗೆ ಜಮಾನೇ ಆಗಿಲ್ಲ ಅಂತ ಹೇಳ್ತಾ ಇದ್ರು. ಸದ್ಯ ಇನ್ನೂ ಕೂಡ 2 ತಿಂಗಳದ್ದು ಹಣವನ್ನು ಸರ್ಕಾರವು ಬಿಡುಗಡೆ ಮಾಡಬೇಕಾಗಿದೆ. ಆದರೆ ಯಾವಾಗ ಇನ್ನೂ ಬಿಡುಗಡೆ ಮಾಡುತ್ತೆ ಅನ್ನುವಂಥ ದಿನಾಂಕವನ್ನು ಕೂಡ ಸರ್ಕಾರವು ತಿಳಿಸ್ತಾ ಇಲ್ಲ. ಇವಾಗ 3 ತಿಂಗಳಿಗೊಮ್ಮೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇರುವಂಥದ್ದು. ಜೊತೆಗೆ DKಶಿ ಶಿವಕುಮಾರ್ ಅವರು ಕೂಡ ಒಂದು ಹೇಳಿಕೆಯನ್ನು ನೀಡಿದ್ರು, 3 ತಿಂಗಳಿಗೊಮ್ಮೆ ಮಾತ್ರ ನಾವು ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಹೀಗಾಗಿ ಸರಿಯಾದ ಟೈಮ್ಗೆ ಗೃಹಲಕ್ಷ್ಮಿಯರ ಖಾತೆಗೆ ಹಣ ಬರದಿರುವುದು ಸರ್ಕಾರದ ವಿರುದ್ಧ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಇದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ತಪ್ಪದೆ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳನ್ನ ಈ ಒಂದು ಚಾನಲಲ್ಲಿ ತರ್ತಾ ಇರ್ತೀನಿ. ಪೇಜ್ನ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.